ಹೆಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಸ್ತೆಯಲ್ಲಿ ಹಣ ಸಿಗುವುದು ಒಳ್ಳೆಯದ ಕೆಟ್ಟದ್ದ ಅನ್ನೋದು ಇವತ್ತಿನ ವಿಡಿಯೋದ ವಿಷಯ. ದುಡ್ಡು ಅನ್ನೋದು ಲಕ್ಷ್ಮಿ ಸ್ವರೂಪ. ಇದು ಅಷ್ಟು ಸುಲಭದಲ್ಲಿ ದಾರಿಯಲ್ಲಿ ಸಿಗುವುದಿಲ್ಲ. ಕೆಲವೊಂದು ಸಮಯದಲ್ಲಿ ದಾರಿಯಲ್ಲಿ ನಡೆದುಕೊಂಡು ಹೋಗುವಾಗ ನಮಗೆ ಹಣ ಸಿಕ್ಕಿಬಿಡುತ್ತದೆ. ಕೆಲವರು ರಸ್ತೆಯಲ್ಲಿ ಹಣ ಸಿಕ್ಕರೆ ಆಚೆ ಈಚೆ ನೋಡದೆ ಬ್ಯಾಗಿಗೆ ಹಾಕಿಕೊಳ್ಳುತ್ತಾರೆ. ಯಾಕೆ ಸಿಕ್ಕಿದೆ ಎಂದು ಆಲೋಚಿಸುವುದಿಲ್ಲ. ಕೆಲವೊಂದು ಶಾಸ್ತ್ರದಲ್ಲಿ ಹಣ ಸಿಕ್ಕರೆ ಅಶುಭ ಎಂದು ಹೇಳುತ್ತಾರೆ. ಏಕೆಂದರೆ ಯಾರೋ ಕಳೆದುಕೊಂಡ ಹಣ ದುಃಖದ ಚಿಹ್ನೆಯಾಗಿರಬಹುದು. ಅದನ್ನು ತೆಗೆದುಕೊಳ್ಳುವುದು ಪಾಪ ಎನ್ನಲಾಗುತ್ತದೆ. ಕಣ್ಣಿಗೆ ಕಾಣಸಿಕ್ಕ ಹಣವನ್ನು ನಾವು ಏನು ಮಾಡಬೇಕು? ತೆಗೆದುಕೊಳ್ಳಬೇಕಾ ಬೇಡವಾ? ತೆಗೆದುಕೊಂಡರೆ ಏನು ಮಾಡಬೇಕು ಎಂದು ಮುಂದೆ ನೋಡೋಣ. ಸ್ನೇಹಿತರೆ, ನಿಮಗೆ ಲಕ್ಷ್ಮೀದೇವಿ ಅನುಗ್ರಹ ಸಿಗಬೇಕಾದರೆ ಈಗಲೇ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ರಸ್ತೆಯಲ್ಲಿ ಹಣ ಸಿಕ್ಕರೆ ಪೂರ್ವಜರ ಆಶೀರ್ವಾದ ಇದೆ ಎಂದು ತಿಳಿದುಕೊಳ್ಳಿ. ದಾರಿಯಲ್ಲಿ ಹಣ ಸಿಕ್ಕರೆ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲ ಕಡಿಮೆಯಾಗಿ ಲಕ್ಷ್ಮಿಯ ಅನುಗ್ರಹ ಸಿಗುತ್ತದೆ ಎಂದರ್ಥ. ನೀವು ಹೊಸ ಕೆಲಸ ಆರಂಭಿಸಿ ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದುತ್ತೀರಿ ಎಂದರ್ಥ. ರಸ್ತೆಯಲ್ಲಿ ನಿಮಗೆ ನೋಟು ಸಿಗುತ್ತದೋ ಹಣ ಸಿಗುತ್ತದೋ ಗೊತ್ತಿಲ್ಲ. ಯಾವುದೇ ಸಿಕ್ಕಿದರೂ ಅದನ್ನು ಎತ್ತಿಕೊಂಡು ಬ್ಯಾಗಿನಲ್ಲಿ ಇಡುತ್ತೇವೆ. ಇನ್ನು ಕೆಲವರು ಅದನ್ನು ಬೇರೆಯವರಿಗೆ ಕೊಡುತ್ತಾರೆ. ಕೆಲವರು ದೇವಸ್ಥಾನದ ಹುಂಡಿಗೆ ಹಾಕುತ್ತಾರೆ. ದಾರಿಯಲ್ಲಿ ಹಣ ಸಿಕ್ಕಿದರೆ ಅದು ಶುಭ ಸಂಕೇತ. ಮನೆಯಲ್ಲಿ ಹೊರಡುವಾಗ ಹಣ ಕಂಡರೆ ಅದನ್ನು ದೇವಸ್ಥಾನಕ್ಕೆ ನೀಡಿ. ಎಲ್ಲಿಗಾದರೂ ಹೋಗಿ ಬರುವಾಗ ಹಣ ಸಿಕ್ಕರೆ ಅದನ್ನು ನಿಮ್ಮಲ್ಲೇ ಇರಿಸಿಕೊಳ್ಳಿ, ಖರ್ಚು ಮಾಡಬೇಡಿ. ದಾರಿಯಲ್ಲಿ ಹೋಗುವಾಗ ನೋಟು ಸಿಕ್ಕರೆ ದೈವಿಕ ಶಕ್ತಿಯ ಆಶೀರ್ವಾದ ಇದೆ ಎಂದರ್ಥ. ಇದರಿಂದ ನಿಮಗೆ ಮುಂದೆ ಹಣದ ಹರಿವು ಜಾಸ್ತಿಯಾಗುತ್ತದೆ ಎಂದು ತೋರಿಸುತ್ತದೆ. ರಸ್ತೆಯಲ್ಲಿ ಸಿಕ್ಕ ಹಣವನ್ನು ಮನೆಗೆ ತಂದು ಅದನ್ನು ಹಾಗೆಯೇ ಇಡಬಾರದು. ಅದನ್ನು ಅರಶಿನ ಮತ್ತು ಉಪ್ಪು ನೀರಿನಲ್ಲಿ ತೊಳೆದು ಅದನ್ನು ದೇವರ ಕೋಣೆಯಲ್ಲಿ ಅಕ್ಕಿಯ ಮೇಲೆ ಇಟ್ಟು ಪೂಜಿಸಬೇಕು. ಅದು ಸಾಧ್ಯವಾಗದಿದ್ದರೆ ದೇವಸ್ಥಾನದ ಹುಂಡಿಗೆ ಹಾಕಬೇಕು. ಇದರಿಂದ ಮುಂದೆ ಹೊಸ ಕೆಲಸ ಸಿಕ್ಕಿ ಹಣದ ಹರಿವು ಜಾಸ್ತಿಯಾಗುತ್ತದೆ ಎಂದು ಶಾಸ್ತ್ರದಲ್ಲಿ ತಿಳಿಸಿದೆ. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.